ವಿದ್ಯಾರ್ಥಿಗಳೇ, ಶ್ರೀ ಬಂದ ಲಕ್ಷ್ಮಿ ಸ್ವಾಗತವನ್ನು. ಇವತ್ತೇನು ಮಾಡೋಣ ವಿದ್ಯಾರ್ಥಿಗಳೇ, ಅಲ್ಲಿ ಬರ್ತಕ್ಕಂಥ 20 ಕ್ವಶನ್ ಕ್ಲಾಸಸ್ ಅನ್ನ ಮಾಡ್ತಂತ. ಸೊ ಅದೇ ರೀತಿಯಾಗಿ ಇವತ್ತೇನು ಮಾಡೋಣ, ನಾಲ್ಕನೇ ದಿನ ಮೋಸ್ಟ್ ಇಂಪಾರ್ಟೆಂಟ್ ಕ್ಲಾಸಸ್ ಅಂತ ಎಲ್ಲರೂ ನೋಡಾತರಿ, ಚಲೋ ಕ್ಲಾಸ್ ನೀವು ತಗೋರಿ. ಇವತ್ತೇನು ಮಾಡೋಣ, ಸೊ ಮೋಸ್ಟ್ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ರೀ. ಈ ಮೂರು ಕ್ಲಾಸಸ್ ಏನು ಮಾಡಿದ್ವಲ್ಲ ನಾವು, ಅದ್ರೊಳಗೆ ಬರ್ತಕ್ಕಂಥ ಕ್ವಶನ್, ಈಗ ಬರ್ತಕ್ಕಂಥ ಕ್ವಶನ್ ಎಲ್ಲಾನು ರಿಲೇಟೆಡ್ ಐತಿ ವಿದ್ಯಾರ್ಥಿಗಳೇ. ನಾ ಹೇಳಿದ್ನಿ, ಏನು ಹೇಳಿದ್ನಿ, ಕಾಲಗಳ ಮೇಲೆ ವಿಭಕ್ತಿ, ಜೋಡು ನುಡಿ, ದ್ವಿರುಕ್ತಿ ಏನು ಮಾಡಂತೀವಿ ಕರೆಕ್ಟಾಗಿ ನೋಡ್ಕೊ ಅಂತ ಹೇಳಿದ್ನಿ. Moraji ಏನಾಯ್ತು, ಸ್ವಲ್ಪ ದಿನ ಮಾತ್ರ ಉಳ್ದು ಎಕ್ಸಾಮ್. ಅದೇ ರೀತಿ ಆಳ್ವಾಸ್ನು ಬಂತ್ರಿ ಸನಿದಾಗ, ಆಳ್ವಾಸ್ಗೂ ಕ್ವಶನ್ ಏನಾಗ್ತೈತಿ ವಿದ್ಯಾರ್ಥಿಗಳ. ಹೌದಾ? ಇವತ್ತೇನು ಮಾಡೋಣ, ಫಸ್ಟ್ನೇ ದಿನದ ಕ್ವಶನ್ ಯಾವ್ದೈತಿ ಅಂತ ನೋಡಿ ಬರ್ರಿ, ನೋಡೋಣ್ರಿ, ಬರ್ರಿ ನೋಡೋಣ. ಏನೈತಿ ನೋಡಿ ವಿದ್ಯಾರ್ಥಿಗಳು, ಓದ್ರಿ ಕ್ವಶನ್ ಅನ್ನ. ಹೌದಾ? ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನಾವ್ ಏನಂತೀವಿ? ಹೌದಾ? ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಏನಂತೀವಿ ಅಂತ ಕೇಳಾಕತ್ತಾರ್ರಿ ಕ್ವಶನ್. ಆಪ್ಷನ್ ಅನ್ನ ನೋಡು. ಆಪ್ಷನ್ A1 ಏನೈತಿ, ಸ್ವರಗಳು, ಜನಗಳು, ಯೋಗವಾಹಗಳು, ಅನುನಾಸಿಕ ಅಂತ ಕೊಟ್ಟಾರ. ಆನ್ಸರ್ ಯಾವ್ದಾಗ್ತೈತಿ ನಮಗೆ? ಸ್ವರಗಳು ಅಂತ ಆನ್ಸರ್ ಆಗ್ತೈತಿ ವಿದ್ಯಾರ್ಥಿಗಳೇ. ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳು ನಾವ್ ಏನಂತ ಕರಿತೀವಿ? ಸ್ವರಗಳು ಅಂತ ಕರಿತೀವಿ. ಹೌದಾ? ಅದೇ ರೀತಿ ವ್ಯಂಜನಗಳು ನೋಡ್ರಿ, ವ್ಯಂಜನಗಳು ಏನಾಗ್ತೈತಿ? ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನಾವೇನಂತ ಕರಿತೀವಿ? ವ್ಯಂಜನ ಅಂತ ಕರಿತೀವಿ. ವ್ಯಂಜನಗಳು ಎಷ್ಟು ಅದಾವ ಅಂತ ಕಮೆಂಟ್ ಹಾಕ್ರಿ ನೋಡೋಣ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ವ್ಯಂಜನದಾಗ ಏನ್ ಮಾಡ್ತೀವಿ, ಎರಡು ವಿಧಗಳನ್ನು ಮಾಡ್ಕೋತೀವಿ ನಾವು. ಒಂದ್ ವರ್ಗೀಯ ವ್ಯಂಜನ ಅಂತ ಮಾಡ್ತೀವಿ, ಅವರ್ಗೀಯ ವ್ಯಂಜನ. ವರ್ಣಮಾಲೆಯಲ್ಲಿ ಇರ್ತಕ್ಕಂಥ ಚಾರ್ಟ್ ಅನ್ನು ನಾನು ಪೂರ್ತಿಯಾಗಿ ಸಂಪೂರ್ಣವಾಗಿ ನಿಮ್ಗೆ ಅಂತಂದ ನಾ ಹೇಳಿದ್ನಿ. ಅದ್ರ ಮೇಲೆ ಕ್ವಶನ್ಗಳು ಏನ್ ಬರತ್ತಾವ ನೋಡ್ರಿ, ಎಷ್ಟು ಬರತ್ತಾವ ನೋಡ್ರಿ ಕ್ವಶನ್ಗಳ. ಡೈಲಿ ಡೈಲಿ ವರ್ಣಮಾಲೆ ಮೇಲೆ ಇರ್ತಕ್ಕಂಥ ಕ್ವಶನ್ಗಳ ಡೈಲಿ ಡೈಲಿ ನಿಮ್ಗೆ ಆಗತ್ತಾವ, ರಿಪೀಟ್ ಅಂತೂ ಆಗತ್ತಾವ ವಿದ್ಯಾರ್ಥಿಗಳೇ. ಹೌದಾ? ಸೊ ಮೂರನೇದು ಆಪ್ಷನ್ ಏನೈತಿ ನೋಡ್ರಿ, ಯೋಗವಾಹಗಳು ಅಂತ ಕೇಳ. ಯೋಗವಾಹಗಳು ಅಂದ್ರೆ ಏನ? ಜೊತೆಗೂಡಿ. ಈಗ ಯಾವ್ದೋ ಒಂದು ಸ್ವರ ಐತಂತ ಅನ್ಕೋರಿ, ಸ್ವರ ಐತೆ ಅನ್ಕೊಂಡ್ರ ಅದ್ರ ಜೊತೆಗೂಡಿ ಹೋಗು ಅನ್ನೋದಕ್ಕ ನಾವೇನಂತೀವಿ? ಯೋಗವಾಹಗಳು ಅಂತ ಕರಿತೀವಿ. ಅರೆ ಯೋಗವಾಹಗಳು ಇರುವ ಎಷ್ಟದವ್ರಿ? ಎರಡದವು. ಒಂದ್ ಯಾವ್ದ? ಅಮ್ಮ, ಅಹ ಅಂತಕ್ಕಂಥದ್ದು ನಮಗೇನ ಯೋಗವಾಹಗಳು ಅಂತ ನಾವ್ ಹೇಳ್ತೀವಿ. ಅದೇ ರೀತಿ ಸೊ ವಿದ್ಯಾರ್ಥಿಗಳ ಅನುನಾಸಿಕ ಅಕ್ಷರಗಳು ಅಂತ ಹೇಳ್ತೀವಿ. ನಾವೇನ್ ಮಾಡ್ತೀವಿ, ಮೂಗಿನ ಸಹಾಯದಿಂದ ಉಚ್ಚಾರ ಮಾಡ್ತೀವಿ ನೋಡ್ರಿ. ಹೌದಾ? ಮೂಗಿನ ಸಹಾಯದಿಂದ ಉಚ್ಚಾರ ಮಾಡುವ ಅಕ್ಷರಗಳಿಗೆ ನಾವ್ ಏನಂತ ಕರಿತೀವಿ ವಿದ್ಯಾರ್ಥಿಗಳೇ? ಅನುನಾಸಿಕ ಅಕ್ಷರಗಳು ಅಂತ ಕರಿತೀವಿ. ಸೊ ಅದಕ್ಕೆ ನೀವೇನ್ ಮಾಡ್ರಿ, ವರ್ಣಮಾಲೆಯಲ್ಲಿ ಬರ್ತಕ್ಕಂಥ ಸೊ ಏನೈತಿಲ್ಲ, ವರ್ಣಮಾಲೆಯಲ್ಲಿ ಎಷ್ಟು ವಿಧಗಳು ಬರ್ತಾವು, ಅದ್ರ ಮತ್ತೆ ಎಷ್ಟು ಅಕ್ಷರಗಳು ಬರ್ತಾವು ಅಂತಕ್ಕಂಥದ್ನ ಏನ್ ಮಾಡ್ರಿ, ಕ್ಲಿಯರ್ ಆಗಿ ಪೂರ್ತಿಯಾಗಿ ಏನ್ ಮಾಡ್ರಿ, ವರ್ಣಮಾಲೆ ಚಾಪ್ಟರ್ ಅನ್ನ ಪೂರ್ತಿಯಾಗಿ ಓದ್ಕೋರಿ ವಿದ್ಯಾರ್ಥಿಗಳೇ.
ಮಾಡ್ಬೇಕು. ಸೊ ಯಾವುದನ್ನು ಬಿಡಾಕ್ ಹೋಗ್ಬೇಡ್ರಿ. ಇದ್ರ ಮೇಲೆ ನಿಮಗ್ ಫಿಕ್ಸ್ 2ರಿಂದ 3 ಕ್ವಶನ್ಸ್ ಏನು ಮೊರಾರ್ಜಿ ಮತ್ತು ಆದರ್ಶ ಆಳ್ವಾಸದಾಗ ಬರೋ ಚಾನ್ಸಸ್ ಬಹಳ ಐತಿ ವಿದ್ಯಾರ್ಥಿಗಳೇ. ಅದಕ್ಕೆ ಏನ್ ಮಾಡ್ರಿ, ವರ್ಣಮಾಲೆ ಚಾಪ್ಟರ್ನ ಎಲ್ಲೂ ಮಿಸ್ ಮಾಡಕ್ ಹೋಗ್ಬೇಡ್ರಿ. ಡೈಲಿ ನಾನು ಮಾಡುವಂಥ ಕ್ವಶನ್ ಅನ್ನ ನೀವು 20 ದಿನ ಕರೆಕ್ಟಾಗಿ ನೀವು ಕ್ಲಾಸನ್ನ ನೋಡ್ಕೊಂಡ್ರೆ ಒಂದ್ ವೇಳೆ ಮೊರಾರ್ಜಿ ಒಳಗೆ ಬರ್ತಕ್ಕಂಥ ಕ್ವಶನ್ ಆಲ್ಮೋಸ್ಟ್ ಆಲ್ ಎಲ್ಲಾನು ಕ್ಲಿಯರ್ ಆಗ್ತಾ ಅಂತ ನಾ ಹೇಳ್ತೀನಿ ವಿದ್ಯಾರ್ಥಿಗಳೇ. ಸೊ ನೆಕ್ಸ್ಟ್ ಕ್ವಶನ್ ಏನೈತಿ ಬರ್ರಿ ಇವಾಗ ನೋಡ್ರಿ, ಏನೈತಿ ನೋಡ್ರಿ. ಹೌದಾ, ಅಪ್ಪ ಅಪ್ಪ ಅಂತಕ್ಕಂಥ ಪದವನ್ನ ಬಿಡಿಸಿ ಬರೆಯಿರಿ ಅಂತ ಕೇಳಕತ್ತಾರ. ಹೌದಾ, ಬಿಡಿಸಿ ಬರೆಯುದು. ಸೊ ವಿದ್ಯಾರ್ಥಿಗಳನ್ನ ಹೇಳಿನ ಮನೆನೆ ಎರಡು ತರ ಬರಿತೀರಿ ನೀವು ಅಂದ್ರ ಇವಾಗ ಯಾವ ತರ ಕೊಟ್ಟಾನಂತ ನಾವು ಆಪ್ಷನ್ ಥ್ರೂ ಹೋಗ್ಬೇಕಾಗ್ತೈತಿ. ಆಪ್ಷನ್ ಏನೇನು ಬರ್ರಿ, ಒಂದೇದ ಅ ಪ್ಲಸ್ ಪ ಅಂತಕ್ಕಂಥದ್ದೈತಿ, ಎರಡನೇದ ಅ ಪ್ಲಸ್ ಪ ಪ್ಲಸ್ ಪ ಪ್ಲಸ್ ಅ ಅಂತಕ್ಕಂಥದ್ದೈತಿ, ಆಪ್ಷನ್ ಸಿ ಅ ಪ್ಲಸ್ ಪ ಪ್ಲಸ್ ಪ ಪ್ಲಸ್ ಅ ಅಂತಕ್ಕಂಥದ್ದೈತಿ, ಆಪ್ಷನ್ ಡಿ 4 ಏನೈತಿ ಅ ಪ್ಲಸ್ ಪ ಪ್ಲಸ್ ಅ ಅಂತಕ್ಕಂಥದ್ದೈತಿ. ಸೊ ವಿದ್ಯಾರ್ಥಿಗಳು ಏನಾಗೈತಿ ನೋಡ್ರಿ ಇಲ್ಲಿ ಎ ಮತ್ತು ಬಿ ಆಪ್ಷನ್ ನಮ್ಗೆ ಇಲ್ಲಿ ಒಂದ್ ಸ್ವಲ್ಪ ಏನೋ ಇಟ್ ಮಾಡೋದ್ನಾಗ ಇದಾಗೈತಿ ಅಂತ ತಿಳ್ಕೊರಿ. ನಮ್ಗೆ ಆನ್ಸರ್ ಯಾವ್ದಾಗ್ತೈತಿ, ಬಿ ಆಗ್ತೈತಿ. ಆಗ್ಬೋದು ಆಗ್ಬೋದು ವಿದ್ಯಾರ್ಥಿಗಳೇ, ಎರಡು ಸೇಮ್ ಇದಾರೆ. ನಮ್ಮ ಎಡಿಟ್ ಮಾಡೋದು ಸ್ವಲ್ಪ ಮಾಡ್ಕೋಕ್ ಹೋಗ್ಬೇಡ್ರಿ. ಈಗ ಬಿಡಿಸಿ ಬರಿತೀರಿ ಅಪ್ಪ, ಹೌದಾ, ಅಪ್ಪ ಅಂತಕ್ಕಂಥದ್ದು ಕೊಟ್ಟಾನಂದ್ರೆ ಅದನ್ನ ಬಿಡಿಸಿ ಬರಿ ಅಂದ್ರೆ ನೀವು ಏನ್ ಮಾಡ್ತೀರಿ, ಅ ಪ್ಲಸ್ ಪ ವ್ಯಂಜನ ಮಾಡ್ತೀರಿ ಇದನ್ನ. ನೆಕ್ಸ್ಟ್ ಪ ಬಿಡ ಪದ್ ಒತ್ತೈತಿ ನೋಡಿ ವಿದ್ಯಾರ್ಥಿಗಳೇ, ಅದಕ್ಕೆ ಮತ್ತೇನ್ ಮಾಡ್ತೀರಿ ನೀವು ಪ ಅಂತ ತಗೋತೀರಿ. ಪ ಅಂತಕ್ಕಂಥದ್ದು ಏನೈತಿ, ಸ್ವರ ಐತಿ, ಅದಕ್ಕೆ ನಾವು ಮತ್ತೆ ಮುಂದೆ ಅ ಅಂತಕ್ಕಂಥದ್ದನ್ನ ಹಚ್ತೀವಿ. ಅದಕ್ಕೆ ಸೊ ಅದಕ್ಕೆ ಏನಾಗ್ತೈತಿ ಆನ್ಸರ B2 ಆಗ್ತೈತಿ. ಅಪ್ಪ ಪದವನ್ನು ಬಿಡಿಸಿ ಬರೆಯಿರಿ ಅಂತ. ಬಿಡಿಸಿ ಬರೆಯಿರಿ, ಎರಡು ಟೈಪ್ ಬರ್ತಾವಂತ ನಾ ಹೇಳಿನಿ, ಹೌದಾ. ಈಗ ಬೆಟ್ಟದಾವರೆ, ಬೆಟ್ಟ ಪ್ಲಸ್ ತಾವರೆ ಅಂತಕ್ಕಂಥದ್ದು ನೀವು ಬಿಡಿಸಿ ಬರಿತೀರಿ. ಸೊ ಅದೇ ರೀತಿ ಈ ತರ ಕೊಟ್ರಿಂದ ನಾವು ಆಪ್ಷನ್ ಅನ್ನ ನೋಡ್ಬೇಕಾಗ್ತೈತಿ ವಿದ್ಯಾರ್ಥಿಗಳೇ. ಆಪ್ಷನ್ ಆ ತರ ಕೊಟ್ಟಿದ್ರಿಂದ ಹಂಗ್ ಬಿಡಿಸ್ಬೇಕು. ಇಲ್ಲಪ್ಪ ಪ್ಲಸ್ ಹಾಕಿ ವ್ಯಂಜನ ಸ್ವರ ಹಾಕಿ ಕೊಟ್ಟಿದ್ರಪ್ಪ ಅಂದ್ರೆ ಈ ತರ ನಾವು ಬಿಡಿಸ್ಬೇಕಾಗ್ತೈತಿ ಅಂತ ಹೇಳ್ತೇನೆ ವಿದ್ಯಾರ್ಥಿಗಳು. ಸೊ ಏನ್ ಮಾಡ್ರಿ, ಸ್ವಲ್ಪ ಇವನ್ ಏನ್ ಮಾಡ್ರಿ, ಪ್ರಾಕ್ಟೀಸ್ ಅನ್ನ ಮಾಡ್ಕೋರಿ, ಏನ್ ಪ್ರಾಬ್ಲಮ್ ಇಲ್ಲ. ಎಲ್ಲಿ ಸ್ವರ ಬಂದೈತಿ, ಎಲ್ಲಿ ವ್ಯಂಜನ ಬರ್ತೈತಿ, ಹೌದಾ, ಎಲ್ಲಿ ಒತ್ತಕ್ಷರಗಳು ಹೆಂಗ್ ಬರ್ತಾವು, ಯಾವ್ದಕ್ಕ ಯಾವ ಒತ್ತಕ್ಷರ ಬಂದೈತಿ ಅನ್ನೋದು ನೀವು ಕ್ಲಿಯರ್ ಆಗಿ ಗೊತ್ತಾತಪ್ಪ ಅಂದ್ರೆ ಆರಾಮ್ ಸೀರೀಸ್ ಮಾಡ್ಬೋದು, ನೀವು ಬಿಡಿಸಿ ಈಸಿಯಾಗಿ ಬರಿಬೋದು ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಕ್ವಶನ್ ಅನ್ನು ಬರ್ರೀಗ ಏನೈತಿ, ಚಂಪಾ. ಚಂಪಾ ಇದು ಯಾರ ಕಾವ್ಯನಾಮ? ವಿದ್ಯಾರ್ಥಿಗಳ ಕಾವ್ಯನಾಮದ ಮೇಲೆ ಒಂದು ಕ್ವಶನ್ ಬರ್ತೈತೆ ಅಂತ ನಾ ಹೇಳಿದ್ದೆ ನಿಮ್ಗ, ಹೌದಾ. ಈಗ ಏನ್ ಕೇಳ್ಯಾರ ನೋಡ್ರಿ, ಚಂಪಾ ಅಂತಕ್ಕಂಥದ ಯಾರ ಕಾವ್ಯನಾಮ ಅಂತ ಕೇಳಕತ್ತಾರ. ಆಪ್ಷನ್ A1 ಏನೈತಿ, Chandrashekhar Patil, B2 Chandrashekhar, C Kuvempu, Chandrashekhar Kambara. ನೀವೀಗ ಏನ್ ಮಾಡ್ತೀರಿ, ಚಂಪಾ ಅಂತ ನೋಡ್ಬಿಟ್ಟು ಏನ್ ಮಾಡ್ತೀರಿ ಗೊತ್ತಾ ವಿದ್ಯಾರ್ಥಿಗಳು, ನಿಮೀಗ ಏನ್ ಮಾಡ್ತೀರಿ, ಸೊ ಚಂದ್ರಶೇಖರ್ ಕಂಬಾರ್ ಅಂತಕ್ಕಂಥದ್ದನ್ನ ಆನ್ಸರ್ ಅಂತೇಳಿ ಹಾಕಾಕ್ ನಿಂತು ಬಿಡ್ತೀರಿ, ಹೌದಾ. Wrong answer. ನೀವು ಓದಿದ್ರ ಕ್ಲಿಯರ್ ಆಗಿ ಓದಿದ್ರಪ್ಪ ಅಂದ್ರ ಚಂದ್ರಶೇಖರ್ ಪಾಟೀಲ್ ಅಂತಕ್ಕಂಥದ ಚಂಪಾ ನೋಡ್ರಿ, ಚ ಅಂತ ಕೊಟ್ಟಾರ, ಚಂದ್ರಶೇಖರ್ ಅಂತ ಅರ್ಥ ಮಾಡ್ಕೋರಿ, ಹೌದಾ. ಪಾಟೀಲ್ ಅಂತ ಐತಿ ಇಲ್ಲಿ, ಅಲ್ಲಿ ಪಾ ಅಂತ ಕೊಟ್ಟಾರ, ಚಂದ್ರಶೇಖರ್ ಪಾಟೀಲ್ ಅಂತಕ್ಕಂಥದ ಹೆಸರಾಗ್ತೈತಿ.
ಅದೇ ರೀತಿಯಾಗಿ ಕುವೆಂಪು ಅವರಿಗೆ ರಾಷ್ಟ್ರಕವಿ ಅಂತ ಕರೀತಾರ, ಹೌದಾ? ಚಂದ್ರಶೇಖರ್ ಕಂಬಾರ್ ಅವರ 8ನೇ ಜ್ಞಾನಪೀಠ ಪ್ರಶಸ್ತಿ ತಗೊಂಡವ್ರ ಕವಿ ಆಗಿರ್ತಾರ. ಸೊ 8 ಮಂದಿ ಜ್ಞಾನಪೀಠ ಪ್ರಶಸ್ತಿ ಅವ್ರಿಗೆ ಯಾವ ಕೃತಿ ಸಿಕ್ತು ಅಥವಾ ಯಾವಾಗ ಸಿಕ್ತು ಅಂತಕ್ಕಂಥದ್ದು ನೀವೇನ್ ಮಾಡ್ರಿ, ನೀಟಾಗಿ ಒಂದ್ಸರಿ ಏನ್ ಮಾಡ್ರಿ, ಕ್ಲಿಯರ್ ಆಗಿ ಯಾರ್ಯಾರು ಸಿಕ್ಕೈತಿ 8 ಮಂದಿಗೆ ಸ್ವಲ್ಪ ಓದ್ಕೊರಿ ವಿದ್ಯಾರ್ಥಿಗಳೇ. ಅದ್ರ ಮೇಲೆ ಒಂದೊಂದು ಒಂದು ಕ್ವಶನ್ ಬರುವಂಥದ್ದು ನಿಮ್ಗೆ ಚಾನ್ಸಸ್ ಭಾಳ ಐತಿ. ಸೊ ನೆಕ್ಸ್ಟ್ ಕ್ವಶನ್ ಈಗ ಏನೈತಿ ನೆಕ್ಸ್ಟ್ ಕ್ವಶನ್, ಇಂಚರ. ವಿದ್ಯಾರ್ಥಿಗಳು ಇಂಚರ ಪದವನ್ನು ಬಿಡಿಸಿ ಬರೆಯಿರಿ ಅಂತ ಕೊಟ್ಟಾರ, ಹೌದಾ? ನಾ ಆಗ ಹೇಳಿದ್ನಿ, ಏನಂತ ಹೇಳಿದ್ನಿ? ಬಿಡಿಸಿ ಬರೆಯಿರಿ, ಎರಡು ಟೈಪ್ ಬರ್ತಾವ ಅಂತ ಹೇಳಿದ್ನಿ. ನಮಗೆ ಇಲ್ಲಿ ಏನ್ ಹೇಳಿದ್ ನಾನು? ಆಪ್ಷನ್ ಅನ್ನ ನೋಡ್ರಿ ಅಂತ ಹೇಳಿದ್ದೆ ನಾನು. ಸೊ ಹೌದಾ, ಇಲ್ಲಿ ಏನೈತಿ ನೋಡ್ರಿ ಆಪ್ಷನ್, ಇಂಪಾದ ಪ್ಲಸ್ ಸರ ಅಂತಕ್ಕಂಥದ್ದೈತಿ. ನೆಕ್ಸ್ಟ್ ಇನ್ ಪ್ಲಸ್ ಸರ ಐತಿ, ಏನಿದು ಸರ ಅಂತಂದೈತಿ, ಇನಿದು ಸರ ಚರ ಅಂತಕ್ಕಂಥದ್ದೈತಿ. ಸೊ ವಿದ್ಯಾರ್ಥಿಗಳೇ, ನಮ್ಗೆ ಆನ್ಸರ್ ಯಾವ್ದಾಗ್ತೈತಿ ಇಲ್ಲಿ? ಫ ಅಂತ ಇ ಪ್ಲಸ್ ಚ ಅಂತ ಹಿಂಗ್ ಕೊಟ್ಟಿಲ್ಲ ನಮಗೆ ಈ ಸಲ ಬಿಡಿಸಿ ಬರೀದು, ಡೈರೆಕ್ಟ್ ಆಗಿ ಕೊಟ್ಟಾನ. ಅದಕ್ಕೆ ಸೊ ಆನ್ಸರ್ ಯಾವ್ದಾಗ್ತೈತಿ? ಇನ್ ಪ್ಲಸ್ ಸರ ಅಂತಕ್ಕಂಥದ್ದು ನಮಗ ಆನ್ಸರ್ ಆಗ್ತೈತಿ ವಿದ್ಯಾರ್ಥಿಗಳಿಗೆ. ಬಿಡಿಸಿ ಬರೀರಿ ಅಂದ್ರೆ ಸ್ವಲ್ಪ ಏನ್ ಮಾಡ್ಬೇಕಾಗತ್ತೆ, ನೀವು ವಾಪಸ್ ವಾಪಸ್ ಅದನ್ನ ಓದ್ಬೇಕ್ರಿ ವಿದ್ಯಾರ್ಥಿಗಳು. ಒಮ್ಮೆ ಸಡನ್ ಆಗಿ ನಿಮ್ಗೆ ಗೊತ್ತಾಗಲ್ಲ. ಈಗ ನೋಡ್ರಿ ಇಲ್ಲಿ ಇಂಚರ ಅಂತ ಕೊಟ್ಟಾನ, ಹೌದಾ? ಇಂಚರ ಅಂತ ಕೊಟ್ಟಾನ್ರಿ ಮ್ಯಾಮ, ಇನ್ ಪ್ಲಸ್ ಸರ ಹೆಂಗಾಗ್ತೈತಿ ಅಂತ ನೀವು ಕೇಳಬಹುದು. ಇದನ್ನ ಒಂದ್ ಸರಿ ಉಚ್ಚಾರ ಮಾಡಿ ನೋಡಿ ವಿದ್ಯಾರ್ಥಿಗಳೇ. ಉಚ್ಚಾರವನ್ನ ಮಾಡಿದ್ರೆ ನೀವು ಏನಾಗ್ತೈತಿ, ಇನ್ ಪ್ಲಸ್ ಸರ ಅಂತಕ್ಕಂಥದ್ದು ನಿಮ್ಗ ಆನ್ಸರ್ ಬಂದ ಬರ್ತೈತಿ, ಹೌದಾ? ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರ್ರಿ. ಏನೈತಿ? ಉಪೇಕ್ಷ. ಹೌದಾ? ಉಪೇಕ್ಷ ಪದದ ಸಮಾನಾರ್ಥಕ ಪದ ಏನ್ ಕ್ಯಾರು? ಉಪೇಕ್ಷ ಪದದ ಸಮಾನಾರ್ಥಕ ಪದ ಯಾವುದು ಅಂತ ಆಪ್ಷನ್ ನೋಡ್ರಿ. ಆಶೀಸು, ಅಲಕ್ಷ್ಯ, ಆವೇಶ, ಉಪದ್ರವ ಅಂತಕ್ಕಂಥದ್ದೈತಿ. ಸೊ ಆನ್ಸರ್ ಯಾವ್ದಾಕೈತಿ ನಮ್ಗೆ? ಅಲಕ್ಷ್ಯ, ಅಲಕ್ಷ್ಯ ಅಂತಕ್ಕಂಥದ್ದು ವಿದ್ಯಾರ್ಥಿಗಳಿಗೆ. ಏನೈತಿ? ಉಪೇಕ್ಷ ಅಂದ್ರ ಅಲಕ್ಷ್ಯ, ಬಿಟ್ಟು ಬಿಡುದು, ಅದನ್ನ ಅಲಕ್ಷ್ಯ ಮಾಡಿಬಿಡುದ, ಯಾವ್ದನ್ನು ತಲೆ ಹಾಕೊಳ್ಳಂಗಿಲ್ಲ. ಯಾರ ಏನ್ರ ಹೇಳ್ರಂತಿಕೋ ಅದನ್ನ ಏನ್ ಮಾಡುದು? ಅಲಕ್ಷ್ಯ ಮಾಡಿಬಿಡುದು. ಉಪೇಕ್ಷ, ಅಲಕ್ಷ್ಯ ಅಂದ್ರೆ ಸಮಾನಾರ್ಥಕ ಕೇಳಿದ್ರು ವಿದ್ಯಾರ್ಥಿಗಳನ್ನ, ಹೌದಾ? ಸೊ ನೆಕ್ಸ್ಟ್ ಕ್ವಶನ್ ಅನ್ನ ನೋಡಿ ಬರ್ರಿ. ಏನೈತಿ ಸೆಕೆಂಡ್ ಕ್ವಶನ್ ಅಂದ್ರ, ಮರದಿಂದ ಹಚ್ಚ ಹಸಿರು ಎಲೆ ಬಿದ್ದಿತು, ಮರದಿಂದ ಹಚ್ಚ ಹಸಿರು ಎಲೆ ಬಿದ್ದಿತು, ಈ ವಾಕ್ಯವು ಯಾವ ಕಾಲ ವಿದ್ಯಾರ್ಥಿಗಳು ನೋಡ್ರಿ. ಸೊ ಕಾಲ ಮೇಲೆ ಕ್ವಶನ್ ಬಂದೈತಿ ನೋಡ್ರಿ, ಕಾಲಗಳ ಮೇಲೆ ಒಂದು ಕ್ವಶನ್ ಬರ್ತೈತಿ ಅಂತ ನಾ ಹೇಳಿದ್ದೆ, ಹೌದಾ? ಆಪ್ಷನ್ ನೋಡೋಣ ಬರ್ರಿ ಇವಾಗ. ಒಂದೇದ ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಭೂತಕಾಲ, ಭೂತ ಭವಿಷ್ಯತ್ ಕಾಲ ಅಂತ ಕೊಟ್ಟಾನ, ಹೌದಾ? ನಾ ಹೇಳಿದ್ದೆ ವಿದ್ಯಾರ್ಥಿಗಳು, ಇಲ್ಲಿ ಏನೈತಿ? ಧ ಬಂದೈತಿ, ಹೌದಾ? ನಾ ಧ ಮತ್ತ ಉತ್ತ, ಹೌದಾ? ನೆಕ್ಸ್ಟ್ ವ ಅಂತಕ್ಕಂಥದ್ದು ಹೇಳಿದ್ನಿ, ಹೌದಾ? ಏನಂತ? ಧ ಅಂದ್ರೆ ಏನಾಗ್ತೈತಿ ವಿದ್ಯಾರ್ಥಿಗಳೇ? ಭೂತಕಾಲ. ಧ ಅಂದ್ರ ಭೂತಕಾಲ ಅಂತ ಹೇಳಿದ್ನಿ, ಉತ್ತ ಅಂದ್ರ ವರ್ತಮಾನ ಅಂತ ಹೇಳಿದ್ನ. ಸೊ ವಿದ್ಯಾರ್ಥಿಗಳು ನಿನ್ನೆ ಕ್ಲಾಸ್ನಾಗ ಹೇಳಿದ್ದೆ ನಾನು ವರ್ತಮಾನ. ನೆಕ್ಸ್ಟ್ ವ ಅಂದ್ರ ಭವಿಷ್ಯತ್ ಕಾಲ.
ಭವಿಷ್ಯತ್ ಕಾಲ. ಹೌದಾ? ಸೊ ವಿದ್ಯಾರ್ಥಿಗಳು ನಮಗಲ್ಲಿ ಏನ್ ಬಂದೈತಿ ನೋಡ್ರಿ, ದ ಅಂತಕ್ಕಂಥದ್ದು ಬಂದೈತಿ. ಹಂಗಾರೆ ನಮ್ಗೆ ಆನ್ಸರ್ ಯಾವ್ದಾಗ್ತೈತಿ? ಭೂತಕಾಲ ಅಂತಕ್ಕಂಥದ್ದ ನಮಗ ಆನ್ಸರ್ ಆಗ್ತೈತಿ ವಿದ್ಯಾರ್ಥಿಗಳೇ. ಅಲ್ಲಿ ಧ ಬಂತಂದ್ರ ಏನಾಗ್ತೈತಿ? ಭೂತಕಾಲ ಆಗ್ತೈತಿ. ಉತ್ತ ಬಂತಂದ್ರ ವರ್ತಮಾನ ಆಗ್ತೈತಿ. ಅದೇ ರೀತಿ ಸೊ ವ ಬಂತಂದ್ರ ಏನಾಗ್ತೈತಿ? ಭವಿಷ್ಯತ್ ಕಾಲ ಆಗ್ತೈತಿ ಅಂತ ನಾವು ಇದನ್ನ ಏನ್ ಮಾಡ್ರಿ, ಪರ್ಫೆಕ್ಟ್ ಆಗಿ ನೆನಪಿಟ್ಕೋರಿ. ಏನು ಬಾಳ ಬೇಡ್ರಿ, ದ ಉತ್ತ ವ ಅಂತಕ್ಕಂಥದ್ ನೀವೇನ್ ಮಾಡ್ರಿ, ಸೊ ನೆನಪಿಟ್ಕೊಂಡ್ರಪ್ಪ ಅಂದ್ರೆ ತಿಕ್ಕೋರಿ, ಅಲ್ಲಿ ಲಾಸ್ಟ್ ವರ್ಡ್ನಾಗ ಯಾವ್ದು ಬಂದೈತೆ ಅಂತ ಗೊತ್ತಾತಪ್ಪ ಅಂದ್ರೆ ತಿಕ್ಕೋರಿ, ಪಕ್ಕಾ ಇದೊಂದು ಕ್ವಶನ್ಕ 1 ಮಾರ್ಕ್ಸ್ ನಿಮ್ಮ ಪ್ಯಾಕೆಟ್ನಾಗ ಇದ್ದಂಗ ವಿದ್ಯಾರ್ಥಿಗಳೇ. ಸೊ ಹೌದಾ? ನೆಕ್ಸ್ಟ್ ಕ್ವಶನ್ ನೋಡೋಣ ಬರ್ರಿ, ಏನೈತಂತ. ಏನೈತಿ? ಜನನ ಪದದ ವಿರುದ್ಧಾರ್ಥಕವಲ್ಲದ ಪದ. ನೋಡ್ರಿ, ನೀವೇನ್ ಮಾಡ್ತೀರಿ, ಏನ್ ಕೇಳ್ಯಾನೀಗ? ಜನನ ಕೇಳ್ಯಾನ. ಹೌದಾ? ಜನನ ಪದದ ವಿರುದ್ಧಾರ್ಥಕ ವಲ್ಲದ ಪದ ಕೇಳ್ಯಾನ. ನೀವು ಜನನ ನೋಡ್ಬಿಟ್ಟಿಗೆ ಏನ್ ಮಾಡ್ತೀರಿ? ಮರಣ ಹಾಕ್ಬಿಡ್ತೀರಿ. ನೋಡೋಣ ಆಪ್ಷನ್ ನೋಡೋಣ. ಫಸ್ಟ್ ಹುಟ್ಟು, ಸಾವು, ಮಡಿ, ಮರಣ ಅಂತಕ್ಕಂಥದ್ದೈತಿ. ಜನನ ಅಂದ್ರೆ ಏನ್ರಿ? ಹುಟ್ಟುದಂತ ನಮ್ಗೆ ಗೊತ್ತಾಗ್ಬಿಡ್ತಿ ಈಗ. ಹೌದಾ? ಅದ್ರ ವಿರುದ್ಧಾರ್ಥಕ ಕೇಳ್ಯಾನ ನೀವು ಅಂತ ನೀವು ಅನ್ಕೊಂತೀರಿ. ಹೌದಾ? ಅವೇನ್ ಕೇಳ್ಯಾನ ನೋಡ್ರಿ, ವಿರುದ್ಧಾರ್ಥಕ ವಲ್ಲದ ಪದ, ವಿರುದ್ಧಾರ್ಥಕ ಅಲ್ಲದ ಪದ ಅಂತ ಕೇಳ್ಯಾನ ವಿದ್ಯಾರ್ಥಿಗಳೇ. ಸೊ ನೀವೇನ್ ಮಾಡ್ತೀರಿ? ವಿರುದ್ಧಾರ್ಥಕ ಅಂತ ನೋಡ್ಬಿಟ್ಟಿಗೆ ಏನ್ ಮಾಡ್ತೀರಿ? ಜನನ ಐತಿ, ಮರಣ ನಡಿ ಆನ್ಸರ್ ಅಂತ ಹೇಳ್ಬಿಡ್ತೀರಿ. ಬ್ಯಾಡ ವಿದ್ಯಾರ್ಥಿಗಳೇ, ಏನ್ ಮಾಡ್ರಿ, ಕ್ವಶನ್ ಅನ್ನ ಪೂರ್ಣವಾಗಿ ಓದ್ರಿ ಒಂದ್ಸಾರಿ. ಕ್ವಶನ್ ಅನ್ನ ನೀವು ಓದಿದ್ರೆ ಏನಾಗ್ತೈತಿ ಅವಾಗ? ವಿರುದ್ಧಾರ್ಥಕ ವಲ್ಲದ ಪದ ಕೇಳ್ಯಾನ. ಈಗ ನೋಡ್ರಿ, ಜನನ ಮರಣ ವಿರುದ್ಧಾರ್ಥಕ ಆಗ್ತೈತಿ ವಿದ್ಯಾರ್ಥಿಗಳೇ. ಮಡಿ ಅಂದ್ರೂ ಸಾವು, ಹೌದಾ? ಅದು ವಿರುದ್ಧಾರ್ಥಕನ ಆಗ್ತೈತಿ. ಸಾವು ಅಂದ್ರೂ ವಿರುದ್ಧಾರ್ಥಕನ ಆಗ್ತೈತಿ, ಅದು ಜೀವ ಕಳ್ಕೋದಾಗ್ತೈತಿ. ಅದಕ್ಕ ಜನನ ಪದದ ವಿರುದ್ಧಾರ್ಥಕ ಪದವಲ್ಲ ಅಂದ್ರೆ ಯಾವ್ದಂತಂದ್ರ ಹುಟ್ಟು, ಅಂದ್ರ ಸಮಾನಾರ್ಥಕ ಆಗ್ತೈತಿ ವಿದ್ಯಾರ್ಥಿಗಳೇ. ಜನನ ಪದಕ್ಕೆ ಏನಾಗ್ತೈತಿ? ಹುಟ್ಟು ಅಂತಕ್ಕಂಥದ ಸಮಾನಾರ್ಥಕ ಪದ ಆಗ್ತೈತಿ. ಸೊ ವಿರುದ್ಧಾರ್ಥಕ ವಲ್ಲದ ಕೇಳಲ್ಲ, ಸಮಾನಾರ್ಥಕ ಹಾಕೊಂಡ್ರಿ, ಅದ್ರಾಗ ಏನ್ ರಾಂಗ್ ಐತಿ? ಹೌದು ವಿದ್ಯಾರ್ಥಿಗಳು. ಸೊ ಏನ್ ಮಾಡ್ಬೇಕು, ಕ್ವಶನ್ ಅನ್ನ ನೀಟಾಗಿ ಕ್ಲಿಯರ್ ಆಗಿ ನೀವು ಓದ್ಕೊಂಡಾಗ ನಿಮ್ಗೆ ಏನಾಗ ಪರ್ಫೆಕ್ಟ್ ಆದಂತ ಆನ್ಸರ್ ಸಿಗ್ತೈತಿ ವಿದ್ಯಾರ್ಥಿಗಳೇ. ಸೊ ನೆಕ್ಸ್ಟ್ ಕ್ವಶನ್ ಅನ್ನ ನೋಡಿ ಬರೆಯುವಾಗ ಏನೈತಿ ನೋಡ್ರಿ, ತಾಯಿಗೆ, ಯಾರಿಗೆ? ತಾಯಿಗೆ ಪತ್ರ ಬರೆಯುವಾಗ ಬಳಸುವ ಸಂಬೋಧನೆ ಅಂತ ಕೇಳ್ಯಾರ. ಸೊ ವಿದ್ಯಾರ್ಥಿಗಳು ನಾನು ಹೇಳೇನಿ, ಮೊನ್ನೆ ಹೇಳೇನಿ, ಎಷ್ಟೀಗ ಹಿಂದಿನ ಕ್ಲಾಸ್ನಾಗ ಹೇಳೇನಿ ನಾನು. ಹೌದಾ? ತಾಯಿಗೆ ಬರಿತ್ನಾಗ ಏನಂತೀರಿ, ತಂದೆಗೆ ಬರಿಬೇಕಾರೆ ಏನಂತೀರಿ, ಒಂದ ನಿಮ್ಗಿಂತ ದೊಡ್ಡವ್ರಿಗೆ ಬರಿಬೇಕಾರೆ ಏನಂತೀರಿ, ಗುರುಗಳಿಗೆ ಬರಿಬೇಕಾರೆ ಏನಂತೀರಿ ಅಂತ ಹೇಳೇನಿ ನಾನು. ಸೊ ಇವತ್ತಿನ ಕ್ವಶನ್ ನೋಡ್ರಿ ಏನ್ ಕೊಟ್ಟಾರ, ತಾಯಿಗೆ ಪತ್ರ ಬರೆಯುವಾಗ ಅಂತ ಕೊಟ್ಟಾನ. ಆಪ್ಷನ್ ಏನಿಂದ ನೋಡ್ರಿ, ಮಾತೃಶ್ರೀ ಸಮಾನ, ನಲ್ಮೆಯ, ಚಿರಂಜೀವಿ, ಮಾತೃಶ್ರೀ ಅಂತ ಕೊಟ್ಟಾರ. ನಿಮಗೆ ಏನ್ ಕೇಳ ಕ್ವಶನ್, ತಾಯಿಗೆ ಅಂತ ಕೇಳ್ಯಾನ. ತಾಯಿಗೆ ಅಂದಾಗ ಏನ್ ಬರ್ತೈತಿ? ಮಾತೃಶ್ರೀ ಅಂತಕ್ಕಂಥದ್ದು ನಿಮಗ ಸರಿಯಾದ ಉತ್ತರ ಆಗ್ತೈತಿ ವಿದ್ಯಾರ್ಥಿಗಳೇ. ಹೌದಾ? ಅದೇ ರೀತಿ ಈಗ ಮಾತೃಶ್ರೀ ಸಮಾನ ಅಂತ ಬಂತಂದ್ರ ಯಾರಿಗೆ? ಚಿಕ್ಕಮ್ಮ ಇರ್ತಾರ ನೋಡ್ರಿ, ಮಮ್ಮಿ ತಂಗಿ, ಹೌದಾ? ಚಿಕ್ಕಮ್ಮ ಅಥವಾ ದೊಡ್ಡಮ್ಮ.
ಚಿಕ್ಕಮ್ಮ ಅಥವಾ ದೊಡ್ಡಮ್ಮಗೆ ಬರಿಬೇಕಾದ್ರೆ ನೀವು ಏನಂತ ಹಾಕ್ತೀರಿ ಅಲ್ಲಿ? ಮಾತೃಶ್ರೀ ಸಮಾನ ಅಂತ ಹಾಕ್ತೀರಿ. ಸೊ ಅದೇ ರೀತಿ ನಲ್ಮೆಯ, ನಲ್ಮೆಯ ಅಂದ್ರೆ ನಿಮ್ಮ ಗೆಳೆಯ ಅಥವಾ ಗೆಳತಿಗೆ ಪತ್ರ ಬರೀತ್ನ್ಯಾಗ ಗೆಳತಿ, ಹೌದಾ? ಅದೇ ರೀತಿ ಚಿರಂಜೀವಿ, ನಿಮ್ಗಿಂತ ಕಿರಿಯರು ಇರ್ತಾರ ನೋಡ್ರಿ, ಕಿಂತ ಕಿರಿಯರು, ಕಿಂತ ಸಣ್ಣವ್ರು ಇರ್ತಾರಲ್ಲ ಅವ್ರಿಗೆ ಬರಿಬೇಕಾದ್ರೆ ನೀವೇನು ಅಂತೀರಿ? ಚಿರಂಜೀವಿ ಅಂತ ಹಾಕ್ತೀರಿ. ಅದೇ ರೀತಿ ಪೂಜ್ಯ ಅಂತ ಎಲ್ಲಿ ಯಾರಿಗೆ ಯೂಸ್ ಮಾಡ್ತೀರಿ ಅಂತಕ್ಕಂಥ ವಿದ್ಯಾರ್ಥಿಗಳು, ಸೊ ನನ್ನ ಕಮೆಂಟ್ ಮುಖಾಂತರ ತಿಳಿಸ್ತೀರಿ ಅಂತ ಅನ್ಕೊಂಡನಿ, ತಿಳಿಸ್ರಿ ಎಲ್ಲಾರು, ಹೌದಾ? ಅದನ್ನ ಹುಡುಕಾಡ್ರಿ ವಿದ್ಯಾರ್ಥಿಗಳೇ, ನೋಡ್ರಿ ಹುಡುಕ್ರಿ. ನಾನು ಕೇಳಿದಂತ ಕ್ವಶನ್ಕ ಆನ್ಸರ್ ಅನ್ನ ಹುಡುಕ್ರಿ. ಅದರಿಂದ ಓದ್ಬೇಕಂತ ನೀವು ತೆಗೆದ್ರಪ್ಪ ಅಂತಂದ್ರ ಇವೇನಾಕವು ಇವೆಲ್ಲ ನಿಮಗೆ ಏನಾಗ್ತಾವ, ಒಂದ್ಸಲ ಅದನ್ನ ನೋಡ್ಕೊಂಡ್ಬಿಡ್ತೀರಿ. ನಾನು ಹೇಳಿರ್ತೀನಿ ಒಂದ್ಸಲ ಅದನ್ನ ಓದ್ಕೊಂಡ್ರೆ ಏನಾಗ್ತೈತಿ ನಿಮ್ಗೆ ಪರ್ಫೆಕ್ಟ್ ಆಗಿ ನೆನಪು ಉಳಿತೈತಿ ವಿದ್ಯಾರ್ಥಿಗಳೇ. ಸೊ ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರೆಯುವಾಗ ಏನೈತಿ? ಬಟ್ಟ ಬಯಲು, ಹೌದಾ? ಬಟ್ಟ ಬಯಲು ಅಂತಕ್ಕಂಥದ್ದು ಕೇಳ್ಯಾನ. ಇದು ಯಾವುದಕ್ಕೆ ಉದಾಹರಣೆ ಅಂತ ಕೇಳ್ಯಾರ. ಬಟ್ಟ ಬಯಲು ಇದು ಯಾವುದಕ್ಕೆ ಉದಾಹರಣೆ ಕೇಳ್ಯಾರ. ಆಪ್ಷನ್ ಏನಿಂದ ನೋಡ್ರಿ, ದುರುಕ್ತಿ ಐತಿ, ಜೋಡು ನುಡಿ ಐತಿ, ಕರ್ಣಾವೇಯ ಐತಿ, ಗಾದೆ ಮಾತು ಅಂತಕ್ಕಂಥದ್ದು ಐತಿ. ಸೊ ವಿದ್ಯಾರ್ಥಿಗಳು ನಮ್ಗೆ ಏನಾಗ್ತೈತಿ? ಬಟ್ಟ ಬಯಲು ಅಂತಕ್ಕಂಥದ್ದು ದ್ವಿರುಕ್ತಿ ಆಗ್ತೈತಿ. ಏನಾಗ್ತೈತಿ? ದ್ವಿರುಕ್ತಿ ಆಗ್ತೈತಿ. ಕರ್ಣಾವೇಯ ಅಂದ್ರೆ ಈಗ ಏನಾಗ್ತೈತಿ? ತಪ್ಪು ಇರ್ತಾವ್ರಿ, ಜುಳು ಜುಳು, ಹೌದಾ? ಪರ ಪರ ಅಂತಕ್ಕಂಥದ್ದು ಅನುಕರಣವೇ ಆಗ್ತೈತಿ. ಜೋಡು ನುಡಿ ಅಂದ್ರೆ ಈಗ ನೋಡ್ರಿ, ಏನ ಜೋಡು ನುಡಿ ಎಂತಾವ್ ಇರ್ತಾವ ಅಂತ ಒಂದು ಕಮೆಂಟ್ ಮಾಡ್ರಿ ನೋಡು, ಹೌದಾ? ಈಗ ದೇವರು ದಿಂಡರು ನಾವು ಜೋಡು ನುಡಿ ಅಂತ ಹೇಳ್ತೀವಿ. ಒಂದು ಪದಕ್ಕೆ ಅರ್ಥ ಐತಿ, ದೇವರು ದಿಂಡರು ಅಂತಕ್ಕಂಥದ್ದು. ದೇವರು ಅಂತಕ್ಕಂಥದಕ್ಕ ಒಂದು ಅರ್ಥ ಐತಿ ಪರ್ಫೆಕ್ಟ್ ಆದಂಥದ್ದು, ದಿಂಡರು ಅರ್ಥ ಇಲ್ಲ ವಿದ್ಯಾರ್ಥಿಗಳು. ಸೊ ಅಂಥವು ಬಂದಿರ್ತಾವಲ್ಲ, ಅವಕ್ಕೆ ಏನಂತೀವಿ ನಾವು? ಜೋಡು ನುಡಿ ಅಂತ ಕರಿತೀವಿ. ದುರುಕ್ತಿ ಅಂದ್ರೆ ಇನ್ನೇನ ಎರಡಕ್ಕೂ ಅರ್ಥವನ್ನ ಸೂಚಿಸ್ತೈತಿ. ಅಂದ್ರೆ ಒಂದು ಪದ ಏನಿರ್ತೈತಿ ವಾಪಸ್ ವಾಪಸ್ ರಿಪೀಟ್ ಆಗಿರ್ತಾವ ವಿದ್ಯಾರ್ಥಿ. ಸೊ ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರ್ರಿ. ಏನೈತಿ? ಹೌದಾ? ಕೂಗಿದರು. ಏನ್ ಮಾಡಿದ್ರಂತ? ಕೂಗಿದರು. ಈ ಪದವನ್ನು ಭವಿಷ್ಯತ್ ಕಾಲಕ್ಕೆ ಪರಿವರ್ತಿಸಿ ಅಂತ ಕೇಳ್ಯಾರ. ಕೂಗಿದರು, ದ ಅಂತಕ್ಕಂಥದ್ದು ಐತಿ ವಿದ್ಯಾರ್ಥಿಗಳು ಇಲ್ಲಿ ಐತಿ. ದ ಅಂತಕ್ಕಂಥದ್ದು ಕೊಟ್ಟಾರ ಅಂದ್ರೆ ನಮ್ಗೆ ಏನಾಗ್ತೈತಿ? ಭೂತಕಾಲ ಆಗ್ತೈತಿ, ಹೌದಾ? ಇದನ್ನ ಏನ್ ಮಾಡ್ಬೇಕಂತ ನಾವ ಇಲ್ಲಿ ಏನ್ ಮಾಡಂತ ಕೊಟ್ಟಾರ? ಭವಿಷ್ಯತ್ ಕಾಲಕ್ಕ ಪರಿವರ್ತಿಸಿ ಅಂತ ಕೇಳ್ಯಾರ, ಹೌದಾ? ಏನ್ ಮಾಡ್ಬೇಕು? ಪರಿವರ್ತಿಸಿ ಅಂದ್ರ ಈಗ ನಾವು ದ ಕೂಗಿದರು ಅಂತಕ್ಕಂಥದ್ದ ಭೂತಕಾಲ ಆಗ್ತೈತಿ ವಿದ್ಯಾರ್ಥಿಗಳೇ. ನಾವೇನ್ ಮಾಡ್ಬೇಕಂದ್ರ ಭವಿಷ್ಯತ್ತಕ್ಕೆ ತರಬೇಕು. ಭವಿಷ್ಯತ್ ಅಂದ್ರೆ ಏನ್ ಬರ್ಬೇಕಂತ ಹೇಳಿ ನಾನು ವ ಅಂತಕ್ಕಂಥ ವರ್ಡ್ ಅಲ್ಲಿ ಬರ್ಬೇಕು ಅಂತ ಹೇಳೀನಿ. ಸೊ ಆಪ್ಷನ್ ಅನ್ನ ನೋಡಿ ಬರ್ರಿ. ಕೂಗಿದನು, ಕೂಗುವಿರಾ, ಕೂಗುವರು, ಕೂಗುತ್ತಾರೆ ಅಂತಕ್ಕಂಥದ್ದೈತಿ, ಹೌದಾ? ಇಲ್ಲಿ ಆನ್ಸರ್ ಯಾವ್ದಾಗ್ತೈತಿ ನಮಗ? ಕೂಗುವರು. ನಾ ಏನ್ ಬರ್ಬೇಕಂತ ಹೇಳಿದ್ನಿ ಇವಾಗ ನಿಮಗ? ವ ಬರ್ಬೇಕಂತ ಹೇಳಿದ್ನಿ. ವ ಅಂತಕ್ಕಂಥದ್ದು ಬಂದೈತಿ ವಿದ್ಯಾರ್ಥಿಗಳೇ. ಸೊ ಅದಕ್ಕೆ ಆಪ್ಷನ್ ಯಾವ್ದಾಗ್ತೈತಿ? C3 ಆಗ್ತೈತಿ. ಕೂಗುವರು, ಸಾರಿ, ಕೂಗುವರು ಅಂತಕ್ಕಂಥದ್ದು ನಮ್ಗೆ ಏನಾಗ್ತೈತಿ? ಆನ್ಸರ್ ಆಗತ್ತೆ ವಿದ್ಯಾರ್ಥಿಗಳೇ, ಹೌದಾ? ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರೆಯುವಾಗ.
ಏನೈತಿ? ಗುಂಪಿಗೆ ಸೇರದ ಪದ ಕೇಳ್ಯಾನ ವಿದ್ಯಾರ್ಥಿಗಳೇ, ಹೌದಾ? ಏನ್ ಕೇಳನು? ಗುಂಪಿಗೆ ಸೇರದ ಪದ ನಾ ಹೇಳಿದ್ನಿ. ಸೊ ಮೊನ್ನೆ ಕ್ವಶನ್ ಪೇಪರ್ ಅನ್ನ ಬಿಡಿಸಿದ್ವಿ ಗೊತ್ತಾ, ಅವಾಗೂ ಬಂದಿದ್ದು ನೋಡ್ರಿ 2ರಿಂದ 3 ಕ್ವಶನ್ ಪೇಪರ್ದಾಗ ಗುಂಪಿಗೆ ಸೇರದ ಪದ. ಪ್ರತಿ ಕ್ವಶನ್ ಪೇಪರ್ದಾಗ ಕೇಳಾಕತ್ತಾನಂದ್ರೆ ನೀವು ಒಂದು ಅರ್ಥ ಮಾಡ್ಕೊಂಡ್ಬಿಡಿ ವಿದ್ಯಾರ್ಥಿಗಳು, ಏನಂತ ನಮಗ್ ನಾಳೆ ಎಕ್ಸಾಮ್ದಾಗ ಇದು ಬರ್ಬಹುದು, ಬಂದ ಬರ್ತೈತಿ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ನೋಡ್ರಿ, ಇವಾಗ ಏನೈತಿ? ಗುಂಪಿಗೆ ಸೇರಿದ ಪದ ಕೇಳೋಣ. ಭೂಮಿ, ಧರೆ, ಇಳೆ, ಗಗನ ಅಂತ ಕೇಳೋಣ. ಭೂಮಿ ಅಂದ್ರೂ ಏನ್ರಿ? ಪೃಥ್ವಿನ ಆಗ್ತೈತಿ. ಸೊ ಧರೆ ಅಂದ್ರೂ ಪೃಥ್ವಿನ ಆಗ್ತೈತಿ, ಇಳೆ ಅಂದ್ರೂ ಪೃಥ್ವಿನ ಆಗ್ತೈತಿ. ಮೂರು ಏನಾಗ್ತಾವ ಇವಾಗ? ಭೂಮಿನ ಆಗ್ತೈತಿ. ಗಗನ ಅಂತಕ್ಕಂಥದ್ದು ಮಾತ್ರ ಏನಾಗ್ತೈತಿ? ಸೊ ವಿದ್ಯಾರ್ಥಿಗಳು ಆಕಾಶ. ಗಗನ ಅಂದ್ರೆ ಏನ? ಆಕಾಶ ಅಂತ ಅರ್ಥ ಕೊಡ್ತೈತಿ. ಅದ್ರ ಸಲುವಾಗಿ ಸೊ ಇವೇನು ಎಲ್ಲ ಏನಾಗ್ತಾವ ನಮಗ? ಭೂಮಿ, ಹೌದಾ? ಮೊನ್ನೆ ಹೇಳಿದ ವಿದ್ಯಾರ್ಥಿಗಳು ಭೂಮಿ ಅರ್ಧ ಒಂದು ಪೃಥ್ವಿ ಅಂತ ಕ್ವಶನ್ ಬಂದಿತ್ತು. ಅದ್ರಾಗ ಹೇಳಿದ್ ನಾನು ಭೂಮಿ ಜಾತಿ ಅಂತ ಯಾರಿಗೆ ಕರೀತಾರ? ಮಾತೆಗೆ ಕರೀತಾರು ಅಂತ ನಾನು ಹೇಳಿದ್ನಿ. ಸೊ ಅದೇ ರೀತಿಯಾಗಿ ಇವತ್ತಿನ ಕೇನ ಆಕಾಶ ಒಂದು ಏನಾಗ್ತೈತಿ? ಡಿಫ್ರೆಂಟ್ ಆಗ್ತೈತಿ. ಸೊ ಅದ್ರ ಸಂಬಂಧ ಗುಂಪಿಗೆ ಸೇರಿದ ಪದ ಯಾವ್ದಾಗ್ತೈತಿ ಅಂದ್ರೆ ಗಗನ. ಗಗನ ಅಂತಕ್ಕಂಥದ್ದು ನಮಗ ಗುಂಪಿಗೆ ಸೇರಿದ ಪದ ಆಗ್ತೈತಿ. ನೋಡು, ನೆಕ್ಸ್ಟ್ ಕ್ವಶನ್ ನೋಡೋಣ ಬರೀವಾಗ. ಏನೈತಿ? ವಾಕ್ಯದ ದೋಷ ಎಲ್ಲಿದೆ? ಈ ವಾಕ್ಯ ಕೊಟ್ಟಾನು ವಿದ್ಯಾರ್ಥಿಗಳಿಗೆ ಒಂದ ಇದು ದೋಷ ಅಂದ್ರೆ ಎಲ್ಲಿ ತಪ್ಪಾಗೈತಿ, ಹೌದಾ? ತಪ್ಪೆಲ್ಲಾಗೈತಿ ಅಂತ ಕಂಡುಹಿಡೀರಿ ಅಂತ ಹೇಳ್ತಾನೆ. ಓದನು ಬರ್ರಿ ಈಗ ಒಂದ್ಸರಿ ನೋಡ್ರಿ. ರಾಣಿ ಚೆನ್ನಮ್ಮ ಕಿತ್ತೂರಿನ ಸ್ವಾತಂತ್ರ್ಯವೇ ಹೋರಾಡಿದ ವೀರ ಮಹಿಳೆ ಅಂತ ಕೊಟ್ಟಾರ. ಸೊ ಇದ ನಮಗ ವಾಕ್ಯ ಸರಿ ಅನ್ಸಾಕತೈತಿ ವಿದ್ಯಾರ್ಥಿಗಳೇ. ಅದಕ್ಕ ಕೇಳ ನಾವು ಇಲ್ಲಿ ಇದ್ರೊಳಗ ಎಲ್ಲಿ ದೋಷ ಐತಿ, ಎಲ್ಲಿ ತಪ್ಪಾಗೈತಿ, ಎಲ್ಲಿ ತಪ್ಪಾಗೈತಿ ಅಂತಕ್ಕಂಥದ್ದು ನಮಗ ಐಡೆಂಟಿಫೈ ಮಾಡ್ರಿ, ಕಂಡಿಡೀರಿ ಅಂತ ಹೇಳ್ಯಾರ ಈಗ. ಸೊ ಅದಕ್ಕೆ ನಾವು ಕಂಡಿಡಿನು ಬರ್ರಿ. ಈಗ ನೋಡ್ರಿ, ರಾಣಿ ಚೆನ್ನಮ್ಮ ಅಂತಕ್ಕಂಥದ್ದು ಓಕೆನಾ? ಕರೆಕ್ಟ್ ಐತಿ, ಹೌದಾ? ಕಿತ್ತೂರಿನ ಅವರು ಆಕಿ ಊರ ಕಿತ್ತೂರು ಸಾಮ್ರಾಜ್ಯ ಸಲುವಾಗಿ ಹೋರಾಟ ಮಾಡಿದ್ಲಕ್ಕಿ, ಹೌದಾ? ನಿಜ ಐತಿ. ಅದೇ ಸ್ವಾತಂತ್ರ್ಯವೇ ನಮಗ್ ಸ್ವಾತಂತ್ರ್ಯವೇ ಅಂತಕ್ಕಂಥದ್ದು ವಿದ್ಯಾರ್ಥಿಗಳು ಇಲ್ಲಿ ಏನಾಗ್ತೈತಿ? ಆನ್ಸರ್ ಆಗ್ತೈತಿ. ಯಾಕ ಹೆಂಗ್ ಬರ್ಬೇಕಿತ್ರಿ ಅದಂದ್ರ ಸ್ವಾತಂತ್ರ್ಯಕ್ಕಾಗಿ ಅಂತ ಕೊಟ್ಟಿದ್ರಂದ, ಸ್ವಾತಂತ್ರ್ಯಕ್ಕಾಗಿ ಅಂತ ಕೊಟ್ಟಿದ್ರಂತಿಕೋರಿ. ನೋಡ್ರಿ, ಅವಾಗ ಹೋದ್ರಿ ನೋಡಿ, ರಾಣಿ ಚೆನ್ನಮ್ಮ ಕಿತ್ತೂರಿನ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ವೀರ ಮಹಿಳೆ ಅಂತ ನಾವು ಓದ್ಬೋದು. ಸ್ವಾತಂತ್ರ್ಯವೇ ಅಂತಕ್ಕಂಥದ್ದು ಏನಾಗ್ತೈತಿ? ಆನ್ಸರ್ ಆಗ್ತೈತಿ. 3 ಅಂತಕ್ಕಂಥದ್ದು ಆನ್ಸರ್ ಆಗ್ತೈತಿ. ಸೊ ವಿದ್ಯಾರ್ಥಿಗಳು ನೀವು ಏನ್ ಮಾಡ್ಬೇಕಾಗ್ತೈತಿ? ದೋಷ ಇರುವ ಪದಗಳನ್ನ ಪಕ್ಕಾ ಒಂದು ಕ್ವಶನ್ ಬರ್ತೈತಿ, ಹೌದಾ? ಮಾಡ್ರಿ ಸ್ವಲ್ಪ ಎಲ್ಲರೂ ನಿಮ್ಮ ಪುಸ್ತಕ, ನಿಮ್ಮ ಟೆಕ್ಸ್ಟ್ ಬುಕ್ ಅನ್ನ ಬಿಟ್ಟ ವಿದ್ಯಾರ್ಥಿಗಳು ಎಲ್ಲಿದು ಕೇಳಂಗಿಲ್ಲ. ಸೊ ಅದಕ್ಕೆ ನೀವೇನ್ ಮಾಡ್ರಿ, ಟೆಕ್ಸ್ಟ್ ಬುಕ್ ಅನ್ನ ಒಂದ್ 2 ಸಲ ಏನ್ ಆಗ್ಲಿಲ್ಲ, ಒಂದ್ 3 ಸಲ ನಿಮ್ಗೆ ಟೈಮ್ ಸಿಕ್ಕ್ರ, ಹೌದಾ? ಏನ್ ಮಾಡ್ರಿ, ಟೆಕ್ಸ್ಟ್ ಬುಕ್ ಅನ್ನ ಎಲ್ಲವನ್ನು ಲೈನ್ ಬೈ ಲೈನ್ ಏನ್ ಮಾಡ್ರಿ ಓದ್ಕೋರಿ ವಿದ್ಯಾರ್ಥಿಗಳೇ. ಎಲ್ಲಿ ನಿಮ್ಮ ಟೆಕ್ಸ್ಟ್ ಬುಕ್ ನನ್ನ ಬಿಟ್ಟು ವಾಪಸ್ ಹೊರಗಿನ ಎಲ್ಲಿಯೂ ವಾಕ್ಯಗಳನ್ನ ಕೇಳಂಗಿಲ್ಲ. ಸೊ ನೀವು ಅದನ್ನ ನೀಟಾಗಿ ಓದಿದ್ದ ಆತಪ್ಪ ಅಂದ್ರೆ ಎಲ್ಲಿ ಮಿಸ್ಟೇಕ್ ಆಗೈತೆ ಅಂತ ನಿಮಗೆ ಫಸ್ಟ್ ಏನ್ ಮಾಡ್ತೀರಿ, ಐಡೆಂಟಿಫೈನ ನೀವು ಮಾಡ್ತೀರಿ, ಹೌದಾ? ಸೊ ನೆಕ್ಸ್ಟ್ ಕ್ವಶನ್ ಅನ್ನ ನೋಡಿ ಬರ್ರಿ. ಈಗ ಏನೈತಿ ನೋಡ್ರಿ, ಬಲೆ ಬಲೆ ಹೌದಾ? ಬಲೆ ಬಲೆ ನೀನು ಬಲು ಸುಂದರನಿದ್ದೀಯ. ಈ ವಾಕ್ಯದ ಭಾವನೆ ಕೇಳರಿಗೆ. ಭಾವನೆ ಅಂದ್ರ ಬಲೆ ಬಲೆ ಅಂತ ನೀವು ಯಾವಾಗ ಅನ್ಸ್ಕೋತೀರಿ? ಹೌದಾ? ಏನೋ ಒಂದು ಸಾಧನೆಯನ್ನು ಮಾಡಿರ್ಬೋದು, ಇಲ್ಲ ಯಾವ್ದಾರ ಒಂದು ಸ್ಪರ್ಧೆಗೆ ಹೋಗಿರ್ತೀರಿಪ್ಪ ಇವಾಗ, ಹೌದಾ? ಒಂದು ರನ್ನಿಂಗ್ ಮಾಡಾಕತ್ತೀರಿ ಅಂತ ತಿಳ್ಕೊರಿ. ಅವಾಗ ಏನ್ ಮಾಡ್ತೀರಿ ನೀವು? ಭಲೆ ಭಲೆ ಅಂತ ಯಾರು ನಿಮಗ್ ಮೆಚ್ಚುಗೆನ ಕೊಡ್ತಾರು? ಯಾರು ಕೊಡ್ತಾರ ಹೇಳ್ರಿ ನೋಡೋನು. ನೀವು ಗೆದ್ದ ನಂತರ ಏನ್ ಮಾಡ್ತಾರ ಅಲ್ಲಿ ಇರ್ತಕ್ಕಂಥವ್ರು ಏನ್ ಮಾಡ್ತಾರ ನಿಮಗ? ಹೌದಪ್ಪ ಶಬಾಷ್ ಅಂತ ಕೊಡ್ತಾರಲ್ಲ, ಆ ತರ ಕ್ವಶನ್ ಬಂದೈತಿ ನೋಡ್ರಿ. ಆಪ್ಷನ್ ಎ ಏನೈತಿ? ಮೆಚ್ಚುಗೆ ಅಂತಕ್ಕಂಥದ್ದೈತಿ, ಬಿ ನಿಂದೆ ಐತಿ, ಸಿ ಪ್ರಾರ್ಥನೆ ಐತಿ, ಡಿ ಅಚ್ಚರಿ ಅಂತಕ್ಕಂಥದ್ದೈತಿ. ಹೌದಾ? ನೀವು ಪ್ರಾರ್ಥನೆ ಯಾವಾಗ ಮಾಡ್ತೀರಿ ವಿದ್ಯಾರ್ಥಿಗಳೇ? ಹೌದಾ? ಪ್ರಾರ್ಥನೆ ಒಂದ್ ಏನೋ ಒಂದು ಈಗ ದೇವಸ್ಥಾನಕ್ಕೆ ಹೋಗಿರ್ತೀರಿ ನೀವು, ಹೌದಾ? ದೇವಸ್ಥಾನಕ್ಕೆ ಹೋದಾಗ ಏನೋ ಒಂದು ಕೈ ನಿತ್ ಕಿಶನ್ ಕೈ ಮುಗಿದು ಬೇಡ್ಕೋತೀರಿ ನೀವು, ಹೌದಾ? ದೇವ್ರೇ ನನಗೆ ಹಿಂಗ ಕಷ್ಟ ಐತಿ, ಹೌದಾ, ಅದನ್ನ ಪರಿಹರಿಸ ಅಲ್ಲಿ ಮಾಡ್ಕೋತಿರಲ್ಲ, ಅದಕ್ಕೆ ಏನಂತೀವಿ ನಾವು? ಪ್ರಾರ್ಥನೆ ಅಂತ ಕರಿತೀವಿ. ಇಲ್ಲಿ ಏನ್ ಕೊಟ್ಟಾರ? ಭಲೆ ಭಲೆ ನೀನು ಬಲು ಸುಂದರನಿದ್ದೀಯಾ ಅಂತಕ್ಕಂಥದ್ದು ಏನಾಗ್ತೈತಿ? ಮೆಚ್ಚುಗೆ ಅಂತಕ್ಕಂಥದ್ದು ನಮಗೇನಾಗ್ತೈತಿ? ಆನ್ಸರ್ ಆಗತ್ತ ವಿದ್ಯಾರ್ಥಿಗಳೇ, ಹೌದಾ? ಮೆಚ್ಚುಗೆ ಅಂತಕ್ಕಂಥದ್ದು ಆನ್ಸರ್ ಆಗ್ತೈತಿ. ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರ್ರಿ ಈಗ. ಹೌದಾ? ಏನೈತಿ? ಮನೆಗೆಲಸ. ಹೌದಾ? ಏನ್ ಕೊಟ್ಟಾರ? ಮನೆಗೆಲಸ ಅಂತಕ್ಕಂಥದ್ದು ಕೊಟ್ಟಾರ. ಇದು ಯಾವ ಸಂಧಿಗೆ ಉದಾಹರಣೆಯಾಗಿದೆ? ಇದು ಯಾವ ಸಂಧಿಗೆ ಉದಾಹರಣೆ ಅಂತ ಕೇಳಕತ್ತಾರ. ಆಪ್ಷನ್ ಎ ಒನ್ ಏನೈತಿ? ಆಗಮ ಐತಿ, ಆದೇಶ ಐತಿ, ಲೋಪ ಐತಿ, ಸವರ್ಣ ದೀರ್ಘ ಸಂಧಿ ಅಂತಕ್ಕಂಥದ್ದು ಕೊಟ್ಟಾರ. ಹೌದಾ? ನಾವು ಕನ್ನಡ ಸಂಧಿಗಳು ಮೂರ್ ಅಂತ ಹೇಳಿದ್ವಿ, ಯಾವ್ಯಾವ? ಲೋಪ, ಆಗಮ, ಆದೇಶ ಅಂತ ಕೊಟ್ಟಿವು. ಇಲ್ಲಿ ಏನೈತಿ ನೋಡ್ರಿ, ಮನೆಗೆಲಸ ಅಂತ ಕೊಟ್ಟಾರ ಅವ್ರಿಗೆ. ಮನೆ ಕೆಲಸ ಅಂತ ಕೊಟ್ಟಾರ. ಇದನ್ನ ಬಿಡಿಸಿ ಬರೆದ್ರೆ ನಾವ್ ಏನಾಗ್ತೈತಿ? ಮನೆ ಪ್ಲಸ್ ಮನೆ ಪ್ಲಸ್ ಕೆಲಸ ಅಂತಕ್ಕಂಥದ್ದು ಆಗ್ತೈತಿ ವಿದ್ಯಾರ್ಥಿಗಳೇ. ಸೊ ಇಲ್ಲಿ ಏನಂತ ಕೊಟ್ಟಿವಿ ನಾವ ನೋಡ್ರಿ, ಕತಪಗಳು ಗದಪಗಳಿಗೆ ಆದೇಶವಾಗಿ ಬಂದ್ರ ಅದ್ ಏನಂತೀವಿ ನಾವ? ಆದೇಶ ಸಂಧಿ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಇಲ್ಲಿ ಗ ಐತಿ, ಅದಕ್ಕೆ ಏನಾಗೈತಿ? ಇಲ್ಲಿ ಕ ಅಂತಕ್ಕಂಥದ್ದು ಆದೇಶವಾಗಿ ಬಂದೈತಿ. ಸೊ ಅದಕ್ಕೆ ನಮ್ಗೆ ಆನ್ಸರ್ ಯಾವ್ದಾಗ್ತೈತಿ? ಆದೇಶ ಸಂಧಿ. ಹೌದಾ? ಆನ್ಸರ್ ಯಾವ್ದಾಗ್ತೈತಿ? ಆದೇಶ ಸಂಧಿ ಅಂತಕ್ಕಂಥದ್ದು ಆನ್ಸರ್ ಆಗತ್ತೆ ವಿದ್ಯಾರ್ಥಿಗಳೇ. ಹೌದಾ? ನೆಕ್ಸ್ಟ್ ನೀವು ಏನ್ ಮಾಡ್ಬೇಕಾಗ್ತೈತಿ? ಲೋಪ ಸಂಧಿ, ಆಗಮ ಸಂಧಿ, ಆದೇಶ ಸಂಧಿ ಇವನ್ ಏನ್ ಮಾಡ್ರಿ, ಮೂರು ಸಂಧಿಗಳನ್ನ ಪರ್ಫೆಕ್ಟ್ ಆಗಿ ಓದ್ಕೋರಿ ವಿದ್ಯಾರ್ಥಿಗಳೇ. ಫಿಕ್ಸ್ ಏನಾಗ್ತೈತಿ? ಒಂದು ಕ್ವಶನ್ ಬಂದ ಬರ್ತೈತಿ. ಸೊ ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರ್ರಿ ಈಗ. ಹೌದಾ? ಏನೈತಿ ನೋಡ್ರಿ, ಪಟ್ಟಣದಲ್ಲಿ ಸಾವಿರಾರು ಜನರು ವಾಸಿಸುತ್ತಾರೆ. ಎಲ್ಲಿ? ಪಟ್ಟಣದಲ್ಲಿ ಸಾವಿರಾರು ಜನರು ವಾಸಿಸುತ್ತಾರೆ ಅಂತ ಕೇಳ್ಯಾರ. ಹೌದಾ? ಈ ವಾಕ್ಯದಲ್ಲಿ ಪಟ್ಟಣ ಎಂಬ ಪದವು ಅಂತ ಕೇಳಕತ್ತಾರ. ಈ ಪಟ್ಟಣ ಅಂದ್ರೆ ಏನ್ ಬರ್ತೈತಿ ನೋಡ್ರಿ, ಆಪ್ಷನ್ ಏನೇಂತ ನೋಡ್ರಿ ಒಂದ್ ಸೆಕೆಂಡ್. ರೂಢನಾಮ, ಅಂಕಿತನಾಮ, ಅನ್ವರ್ತಕ ನಾಮ, ಸರ್ವನಾಮ ಅಂತ ಕೊಟ್ಟಾರ. ಈಗ ಪಟ್ಟಣ ಅಂತಕ್ಕಂಥದ್ದು ಯಾವ್ದಾಗ್ತೈತಿ? ರೂಢನಾಮ ಆಗ್ತೈತೇನ್? ಪಟ್ಟಣ ಅಂದ್ರೆ ರೂಢಿಯಿಂದ ಬಂದಿರುದಿಲ್ಲ, ಅಲ್ಲಿ ಜನಸಮೂಹ ಜಾಸ್ತಿ ಆಗಿಂದ ಅದನ್ನ ನೋಡಿ ಪಟ್ಟಣ ಯಾವ್ದ, ನಗರ ಯಾವ್ದ, ಗ್ರಾಮ ಯಾವ್ದ ಅಂತ ಕೊಟ್ಟಿರ್ತಾರೆ. ಸೊ ನೆಕ್ಸ್ಟ್ ಏನೈತಿ? ಅಂಕಿತನಾಮ ಅಂತೂ ಆಗಂಗಿಲ್ಲ, ಪಟ್ಟಣ ಅಂತಂದ್ ಹೆಸರು ಇದಾಗಂಗಿಲ್ಲ. ಅನ್ವರ್ತಕ ನಾಮ ಅಂತಕ್ಕಂಥದ್ದು ಆಗ್ತೈತಿ ಆನ್ಸರ್ ಆಗ್ತದೆ ವಿದ್ಯಾರ್ಥಿಗಳು.
ಏನ್ ಮಾಡ್ರಿ, ಮೂರುನು ರೂಢನಾಮ ಐಡೆಂಟಿಫೈ ಮಾಡೋದನ್ನ ಕಲ್ಕೋರಿ. ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಯಾವ್ಯಾವ ಬರ್ತಾವಂತ ಐಡೆಂಟಿಫೈ ಮಾಡೋದನ್ನ ನೀವು ಮಾಡ್ಬೇಕು, ಕಲ್ಕೋಬೇಕಾಗತ್ತೆ ವಿದ್ಯಾರ್ಥಿ. ಇವಾಗ ನೆಕ್ಸ್ಟ್ ಕ್ವಶನ್ ನೋಡಿ ಬರ್ರಿ. ಏನೈತಿ? ಪಾಂಡವರ ತಾಯಿ ಹೆಸರು ಅಂತ ಕೇಳ್ಯಾರ. ಹೌದಾ? ಇವಾಗಂತೂ ಈಗ ಮಹಾಭಾರತ ಗೊತ್ತೈತಿ ವಿದ್ಯಾರ್ಥಿಗಳಿಗೆ. ಸೊ ಅದರಲ್ಲಿ ಬರ್ತಕ್ಕಂಥದ್ದು ಒಂದು ಕ್ವಶನ್ ಐತಿ ನೋಡ್ರಿ. ಒಂದೇದು ಏನೈತಿ? ಕೌಸಲ್ಯ, ಕೈಕೆ, ಕುಂತಿ, ದ್ರೌಪದಿ ಅಂತ ಕೇಳ್ಯಾರ. ಪಾಂಡವರ ತಾಯಿ ಯಾರಪ್ಪ ಅಂದ್ರೆ ಇಲ್ಲಿ ಕುಂತಿ ಅಂತಕ್ಕಂಥದ್ದು ನಮ್ಗೆ ಆನ್ಸರ್ ಆಗತ್ತೆ ವಿದ್ಯಾರ್ಥಿಗಳೇ. ಏನ್ ಮಾಡ್ರಿ ಅವಾಗ ಇದು ಕೌಸಲ್ಯಂದ ಕೈಕೆದ ಎಲ್ಲಾನು ಒಂದ್ ಸ್ವಲ್ಪ ಏನ್ ಮಾಡ್ರಿ, ಮಹಾಭಾರತದ ಪರ್ಪಸ್ ಸ್ವಲ್ಪ ಏನ್ ನಿಮ್ ಟೆಕ್ಸ್ಟ್ ಬುಕ್ನ್ಯಾಗ ಬಂದೈತಲ್ಲ ಅದನ್ನ ಸ್ವಲ್ಪ ಏನ್ ಮಾಡ್ರಿ ನೀಟಾಗಿ ನೀವು ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಕ್ವಶನ್ ಈಗ ಏನೈತಿ? ಅಬ್ದುಲ್ ಕಲಾಂ ಅವರು ಜನಿಸಿದ ಸ್ಥಳ ಅಂತ ಕೇಳ್ಯಾರ. ಅಬ್ದುಲ್ ಕಲಾಂ ಅವ್ರಿಗೆ ಏನಂತ ಕರೀತಾರ? ಕ್ಷಿಪಣಿ ಮನುಷ್ಯ ಅಂತ ಕರೀತಾರ, ಸೆಲ್ ಮ್ಯಾನ್ ಅಂತ ಕರೀತಾರ. ಹೌದಾ? ಅವ್ರು ಹುಟ್ಟಿದ ಸ್ಥಳ ಎಲ್ಲಿ ಅಂತ ಕೇಳಕತ್ತಾರ ನೋಡ್ರಿ. ಆಪ್ಷನ್ ಎ ಏನೈತಿ? Ayodhya, B Rameswaram, C Porbandar, D Lumbini ಅಂತಕ್ಕಂಥದ್ದು ಕೇಳಕತ್ತಾರ. ಆನ್ಸರ್ ಯಾವ್ದಾಗ್ತೈತಿ ನಮ್ಗೆ ಇಲ್ಲಿ? ರಾಮೇಶ್ವರಂ ಅಂತಕ್ಕಂಥದ್ದ ಅಬ್ದುಲ್ ಕಲಾಂ ಅವರ ಜನಿಸಿದ ಜನ್ಮಸ್ಥಳ ಅಂತಕ್ಕಂಥದ್ದು ನಾವ್ ಹೇಳ್ತೀವಿ. ಅಯೋಧ್ಯ ಅಂತಂದ್ರ ನೀವು ನೋಡ್ಬಿಟ್ಟು ಗೊತ್ತಾಗ್ತೈತಿ, ರಾಮ ಮಂದಿರ ಅಂತೂ ಗೊತ್ತಾಗ್ಬಿಡ್ತೈತಿ ನಿಮ್ಗೆ ಅಯೋಧ್ಯ ಅಂದ್ಬಿಟ್ಟಿಗೆ. ಅದೇ ರೀತಿ ಪೋರ್ಬಂದರ್ ಅಂತಕ್ಕಂಥದ್ದು ಮಹಾತ್ಮ ಗಾಂಧೀಜಿಯವರ ಹುಟ್ಟಿದ ಊರಾಗ್ತೈತಿ ವಿದ್ಯಾರ್ಥಿಗಳೇ. ಸೊ ನೆಕ್ಸ್ಟ್ ಲುಂಬಿನಿ ಅಂತಕ್ಕಂಥದ ಗೌತಮ್ ಬುದ್ಧ ಏನ ಹುಟ್ಟಿದಂತ ಸ್ಥಳ ಆಗ್ತೈತಿ ಲುಂಬಿನಿ. ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರೀಗ. ನೋಡ್ರಿ, ಮೂಡಲ ಮನೆ. ಹೌದಾ? ಮೂಡಲ ಮನೆ ಪದ್ಯ ಬರೆದ ಕವಿ ಯಾರು ಅಂತ ಕೇಳಕತ್ತಾರ ನಿಮಗ. 5ನೇ ತರಗತಿಯ ಪುಸ್ತಕದಲ್ಲಿ ಬರ್ತಕ್ಕಂಥ ಒಂದು ಪಾಠ ವಿದ್ಯಾರ್ಥಿಗಳಿದು ಮೂಡಲ ಮನೆ ಅಂತಕ್ಕಂಥದ್ದು. ಬರೆದಂತ ಕವಿ ಯಾರಂತ ಕೇಳ್ತಾರ. ಆಪ್ಷನ್ ನೋಡ್ರಿ, ಚಂದ್ರಶೇಖರ್ ಕಂಬಾರ, ಧರಾ ಬೇಂದ್ರೆ, ಕುವೆಂಪು, ಪಂಪ ಅಂತ ಕೇಳಕತ್ತಾರ. ಸೊ ವಿದ್ಯಾರ್ಥಿಗಳ ಆನ್ಸರ್ ಯಾವ್ದಾಗ್ತೈತಿ ನಮಗ? ಚಂದ್ರಶೇಖರ್ ಕಂಬಾರ್ ಅಂತಕ್ಕಂಥದ ಮೂಡಲ ಮನೆ ಬರೆದಂತ ಕವಿ ಆಗ್ತಾರ. ಹೌದಾ? ಇವ್ರದ ನೆಕ್ಸ್ಟ್ ನೋಡ್ರಿ, ಧರಾ ಬೇಂದ್ರೆ ಯಾವ ಪಾಠವನ್ನ ಬರ್ದಾರ ಅಂತಕ್ಕಂಥದ್ ನೆನಪಿಟ್ಕೋರಿ. ಹೌದಾ? ಕುವೆಂಪುದ ನೆನಪಿಟ್ಕೋರಿ, ಪಂಪದ್ ನೆನಪಿಟ್ಕೋರಿ. ಎಲ್ಲ ಏನ್ ಮಾಡ್ಬೇಕು, ಈಗ ಆಪ್ಷನ್ ಯಾವ ಇರ್ತಾವ ನೋಡ್ರಿ, ಅದ್ರ ಥ್ರೂ ಏನ್ ಮಾಡ್ಬೇಕಾಗ್ತೈತಿ, ಕ್ವಶನ್ಗಳು ಏನೇನ್ ಬರ್ತಾವಲ್ಲ ಅವನ್ನೆಲ್ಲ ನೀವು ಏನ್ ಮಾಡ್ಬೇಕು, ನೀಟಾಗಿ ನೋಡ್ಕೋಬೇಕಾಗತ್ತೆ ವಿದ್ಯಾರ್ಥಿಗಳಿಗೆ. ಸೊ ನೆಕ್ಸ್ಟ್ ಕ್ವಶನ್ ಬರೀ. ಮಹಾಭಾರತದಲ್ಲಿ ವೀರ ಅಭಿಮನ್ಯುವಿನ ತಂದೆ ಯಾರು? ಯಾವಂದ್ರಿ? ವೀರ ಅಭಿಮನ್ಯುವಿನ ತಂದೆ ಯಾರ ಅಂತ ಕೇಳಕತ್ತಾರ. ಹೌದಾ? ಯಾರಾಗ್ತಾರ ನೋಡ್ರಿ, ಆಪ್ಷನ್ ನೋಡ್ರಿ, ಧರ್ಮರಾಯ, ಅರ್ಜುನ, ಭೀಮ, ದುರ್ಯೋಧನ ಅಂತಕ್ಕಂಥದ್ ಕೇಳಕತ್ತಾರ್ರಿ. ಈಗ ನೋಡ್ರಿ, ಧರ್ಮರಾಯ ಅಂದ್ರೆ ಏನಾಕತಿ? ಅರ್ಜುನನ ಅಣ್ಣ ಆಗ್ತಾನ, ಅಂದ್ರ ಅಭಿಮನ್ಯುವಿನ ದೊಡ್ಡಪ್ಪ ಆಗ್ತಾನ. ಅದಕ್ಕೆ ಆನ್ಸರ್ ಯಾವ್ದಾಗ್ತೈತಿ ವಿದ್ಯಾರ್ಥಿಗಳೇ? ಅರ್ಜುನ. ಅಭಿಮನ್ಯುವಿನ ತಂದೆ ಯಾರ? ಅರ್ಜುನ ಆಗ್ತೈತಿ. ಈಗ ಅರ್ಜುನನ ಗುರು ಯಾರ? ಅರ್ಜುನ್ ಗುರು ಯಾರ ಅಂತಕ್ಕಂಥದ್ದ ವಿದ್ಯಾರ್ಥಿಗಳು ಕಮೆಂಟ್ ಅನ್ನ ಮಾಡ್ರಿ ನನಗೆ. ಸೊ ಹೌದಾ, ನೋಡ್ಕೋರಿ, ಇದನ್ನು ಸ್ವಲ್ಪ ಆಗಲೇ ಕುಂತಿ ಅಂತ ಪಾಂಡವರ ತಾಯಿ ಹೆಸರು ಕುಂತಿ ಅಂತಕ್ಕಂಥದ್ದು ಬಂದಿತ್ತು ಕ್ವಶನ್. ಇಲ್ಲಿ ಏನ್ ಬಂದೈತಿ? ಅಭಿಮನ್ಯುವಿನ ತಂದೆ ಯಾರು ಅಂತ ಕೇಳ್ಯಾರ. ಸೊ ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರ್ರಿ. ಈಗ ಇವತ್ತಿನ ಲಾಸ್ಟ್ ಕ್ವಶನ್ ಆಗಿರ್ತೈತಿ ವಿದ್ಯಾರ್ಥಿಗಳಿದ. ಡೈಲಿ ಡೈಲಿ 20 ಕ್ವಶನ್ ಅನ್ನು ಮಾಡೋಣ ಅಂತ ಹೇಳಿದ್ನಿ. ಸೊ ಅದೇ ರೀತಿಯಾಗಿ ಇವತ್ತೇನೈತಿ, ಇದು ಲಾಸ್ಟ್ ಕ್ವಶನ್ ಐತಿ ನೋಡ್ರಿ. ಏನೈತಿ ಅಂತಕ್ಕಂಥದ, ರಾಜನ ತೋಟದಲ್ಲಿ ಮಧುಫಲ ತಿನ್ನಲು ಬಂದಿದ್ದವು. ಹೌದಾ? ಈ ವಾಕ್ಯದಲ್ಲಿ ಮಧುಫಲ ಎಂದರೆ, ಹೌದಾ, ಮಧುಫಲ ಎಂದರೆ ನಿಮ್ಗೆ ಹೇಳಿ ನಾನು, ನಿಮ್ಮ ಪುಸ್ತಕದಲ್ಲಿ ಬರ್ತಕ್ಕಂಥ ಪದಗಳ ಅರ್ಥವನ್ನು ಓದ್ರಿ ಅಂತ ಹೇಳಿದ್ ನಾನು. ಸೊ ಅದ್ರೊಳಗಿಂದ ಒಂದು ಕ್ವಶನ್ ಬಂದೈತಿ ವಿದ್ಯಾರ್ಥಿಗಳು ನೋಡ್ರಿ. ಪಂಜರ ಶಾಲೆ ಅಂತಕ್ಕಂಥ ಪಾಠದಲ್ಲಿ ಬರ್ತಕ್ಕಂಥ ಒಂದು ಕ್ವಶನ್ ವಿದ್ಯಾರ್ಥಿಗಳಿದ. ಹೌದಾ? ಸೊ ಮಧುಫಲ ಅಂದ್ರೆ ಏನ್ ನೋಡ್ರಿ, ಹಣ್ಣು ಹಂಪಲ ಅಂತ ಕೊಟ್ಟಾನ, ಕಹಿಯಾದ ಹಣ್ಣು, ಸಿಹಿಯಾದ ಹಣ್ಣು, ಒಗರು ಹಣ್ಣು ಅಂತ ಕೇಳ. ಸೊ ನಮ್ಗೆ ವಿದ್ಯಾರ್ಥಿಗೆ ಆನ್ಸರ್ ಯಾವ್ದಾಗ್ತೈತಿ? ಸಿಹಿಯಾದ ಹಣ್ಣು. ಮಧುಫಲ ಅಂತಕ್ಕಂಥದ್ದು ಒಂದ ಸಿಹಿಯಾದ ಹಣ್ಣು ಅಂತ ಹೇಳ್ತೀವಿ ನಾವು. ಹೌದಾ? ಅದೇ ರೀತಿಯಾಗಿ ಹಣ್ಣು ಹಂಪಲು ಅಂತಕ್ಕಂಥದ್ದು ದ್ವಿರುಕ್ತಿ ಆಗ್ತೈತೋ, ಜೋಡು ನುಡಿ ಆಗ್ತೈತೋ, ಅನುಕರಣ ಅವೇ ಆಗ್ತೈತೋ ಅಂತಕ್ಕಂಥದ್ದು ವಿದ್ಯಾರ್ಥಿಗಳು ನನಗೆ ಕಮೆಂಟ್ ಮೂಲಕ ತಿಳಿಸಿ ಹೇಳ್ತಾ ನೆಕ್ಸ್ಟ್ ನೋಡೋಣ್ರಿ. ಇವತ್ತೇನಾದ್ರು 20 ಕ್ವಶನ್ ವಿದ್ಯಾರ್ಥಿಗಳು ಇಲ್ಲಿಗೆ ಮುಗೀತು ನೋಡ್ರಿ. ಡೈಲಿ ಡೈಲಿ ಮೊರಾರ್ಜಿ ಬರ್ತಕ್ಕಂಥ ನಮ್ಮ ಯೂಟ್ಯೂಬ್ ಚಾನಲ್ದಾಗ ಏನೈತಲ್ಲ, ಕನ್ನಡ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ಅದೇ ರೀತಿ ಗಣಿತ ಆಗಿರ್ಬೋದು, ಎಲ್ಲಾ ಕ್ಲಾಸಸ್ಗಳು ಏನೈತಿ ವಿದ್ಯಾರ್ಥಿಗಳು ನಡೆಯಾಕತ್ತಾವು. ಹೌದಾ? ಮೊರಾರ್ಜಿ ಇನ್ನೇನು ಸ್ವಲ್ಪ ದಿನ ಉಳ್ದೈತಿ ಎಕ್ಸಾಮ. ಸೊ ಏನ್ ಮಾಡ್ರಿ, ಇವು ಕ್ವಶನ್ ಅನ್ನ ನೋಡ್ಕೊಂಡ್ರಪ್ಪ ಅಂದ್ರ ಮೊರಾರ್ಜಿಗೆ ಅಷ್ಟ ಯೂಸ್ ಆಗಂಗಿಲ್ರಿ. ಹೌದಾ? ಆದರ್ಶನೂ ಆಗ್ತೈತಿ, ಆಳ್ವಾಸನು ಆಗ್ತೈತಿ. ಇನ್ನು ಮುಂದೆ ನೀವು ಯಾವ್ದೋ ಎಕ್ಸಾಮ್ ಅನ್ನ ಬರಿತಿದ್ರಪ್ಪ ಅಂದ್ರ, ಹೌದಾ, ಎಲ್ಲದಕ್ಕೂ ಇವು ಕ್ವಶನ್ ಯೂಸ್ ಆಗ್ತಾವ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನ ಇಲ್ಲಿಗೆ ಏನ್ ಮಾಡ್ತೀನಿ ವಿದ್ಯಾರ್ಥಿಗಳು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ವಿದ್ಯಾರ್ಥಿಗಳು.